ಆತ ಉತ್ತರ ಕರ್ನಾಟಕದ ಟ್ರೆಂಡಿಂಗ್ ಸ್ಟಾರ್. ಈತ ಹೋದಲ್ಲೆಲ್ಲ ಜನಸಾಗರವೇ ಸೇರ್ತಿತ್ತು. ಇತ್ತೀಚೆಗೆ ಈತ ಹಾಡಿದ ಹಾಡೊಂದು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಇದರ ಬೆನ್ನಲ್ಲೇ ಈಗ ಪೋಕ್ಸೋ ಕೇಸ್ನಲ್ಲಿ ತಗ್ಲಾಕೊಂಡಿದ್ದಾನೆ. ಉತ್ತರ ಕರ್ನಾಟಕದಲ್ಲಿ ಸಿಂಗರ್ ಮೈಲಾರಿ ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ಹಣ್ ಹಣ್ ಮುದುಕರವರೆಗೂ ಫೇಮಸ್. ರಿಮಿಕ್ಸ್ ಜಾನಪದ ಗೀತೆ ಹಾಡೋದ್ರಲ್ಲಿ ಮೈಲಾರಿ ಎತ್ತಿದ ಕೈ. ಇತ್ತೀಚೆಗೆ ಬಂದ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ಅನ್ನುವಂತಹ ಸಾಂಗ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಹೀಗಾಗಿ ಉತ್ತರ ಕರ್ನಾಟಕದಲ್ಲಿ ಮೈಲಾರಿ ಹವಾ ಕೂಡ ಡಬ್ಬಲ್ ಆಗಿತ್ತು. ಇಷ್ಟು ದಿನ ಹಾಡಿನ ಮೂಲಕ ಸದ್ದು ಮಾಡ್ತಾ ಇದ್ದ ಮೈಲಾರಿ ಈಗ ಬೇಡದ ವಿಷಯಕ್ಕೆ ಸದ್ದು ಮಾಡ್ತಿದ್ದಾರೆ. ಅಪ್ರಾಪ್ತ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಿದೆ. ಟ್ರೆಂಡಿಂಗ್ ಸ್ಟಾರ್ ಮೈಲಾರಿ ವಿರುದ್ಧ ಪೋಕ್ಸೋ ಕೇಸ್. ಸಿಂಗರ್ ಸುತ್ತ ಸುತ್ತಿಕೊಂಡಿದೆ ಪೋಕ್ಸೋ ಉರುಳು. ಉತ್ತರ ಕರ್ನಾಟಕದಲ್ಲಿ ಯಾವುದೇ ಜಾನಪದ ಕಾರ್ಯಕ್ರಮ ಇರ್ಲಿ ಅಥವಾ ಆರ್ಕೆಸ್ಟ್ರಾ ಇರ್ಲಿ, ಅಲ್ಲಿ ಮೈಲಾರಿಯ ಒಂದಲ್ಲ ಒಂದು ಸಾಂಗ್ ಇದ್ದೇ ಇರ್ತಾ ಇತ್ತು. ಅಷ್ಟರ ಮಟ್ಟಿಗೆ ಮೈಲಾರಿ ಫೇಮಸ್. ಆದ್ರೆ ಈಗ ಇದೇ ಮೈಲಾರಿ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಸಿಲುಕಿ ವಿಲವಿಲ ಒದ್ದಾಡ್ತಿದ್ದಾರೆ. ಸಂಗೀತ ಕಾರ್ಯಕ್ರಮಕ್ಕೆ ಹೋಗಿದ್ದ ವೇಳೆ ಬಲವಂತವಾಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಅಪ್ರಾಪ್ತ ಬಾಲಕಿ ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ.
ನನ್ನ ರಾಧ ನನ್ನ ರಾಧ ನಂಬಿದ ಮೈಲಾರಿ ಏನಾದ, ನಿನ್ನ ಪ್ರೀತ್ಯಾಗ ಆಗ್ಯನ ನೋಡ ಬರುವಾಗ.
ಅಕ್ಟೋಬರ್ 23ನೇ ತಾರೀಕು ಮಹಾಲಿಂಗಪುರದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮಕ್ಕೆ ಅಪ್ರಾಪ್ತೆಯನ್ನು ಕೂಡ ಕರ್ಕೊಂಡು ಹೋಗಿದ್ರಂತೆ. ಈ ಕಾರ್ಯಕ್ರಮ ಮುಗೀತಾ ಇದ್ದಂತೆ ಇನ್ನೊಂದು ಕಾರ್ಯಕ್ರಮ ಇದೆ ಅಂತ ಹೇಳಿ ಅಲ್ಲೇ ಲಾಡ್ಜ್ನಲ್ಲಿ ರೂಮ್ ಬುಕ್ ಮಾಡಿದ್ರು. ಈ ವೇಳೆ ಬಾಲಕಿ ಮೇಲೆ ಕಣ್ಣಾಕಿದ ಮೈಲಾರಿ, ನೀನು ನನ್ನ ಜೊತೆ ರಿಲೇಶನ್ಶಿಪ್ನಲ್ಲಿ ಇರು, ನಿನ್ನನ್ನ ಫೇಮಸ್ ಮಾಡ್ತೀನಿ ಅಂತ ಹೇಳಿದ್ರಂತೆ. ಇದನ್ನ ಒಪ್ಪದಿದ್ದಾಗ ಹಲ್ಲೆ ಮಾಡಿ ಲೈಂಗಿಕ ದೌರ್ಜನ್ಯ ಎಸಗಿದ್ರಂತೆ. ಅಲ್ಲದೆ ತಮ್ಮ ಪಾಪದ ಕೃತ್ಯವನ್ನ ವಿಡಿಯೋ ಮಾಡಿಕೊಂಡು ಬೆದರಿಕೆ ಹಾಕಿದ್ರು ಅಂತ 7 ಜನರ ವಿರುದ್ಧ ದೂರು ದಾಖಲಿಸಿದ್ದಾರೆ.
FIR ಅಲ್ಲಿ 15 ವರ್ಷ 5 ತಿಂಗಳದ್ದು ಒಂದು ಅಪ್ರಾಪ್ತ ಬಾಲಿಕ ಮೇಲೆ ಪೋಕ್ಸೋ ಕಾಯ್ದೆ ಪ್ರಕಾರ ಲೈಂಗಿಕ ದೌರ್ಜನ್ಯ ಆಗಿದೆ. ಅದೇ ಪ್ರಕಾರ ನಮ್ಮ ಮಹಾಲಿಂಗಪುರ ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗಿದೆ. 7 ಜನ ಮೇಲೆ FIR ಇದೆ. ಅಲ್ಲಿ ಮ್ಯೂಸಿಕ್ ಮಲ್ಲಾರಿ ಅದ್ರ ಜೊತೆಗೆ ಇನ್ನೂ 6 ಜನ ಮೇಲೆ FIR ಇದೆ. ಅಕ್ಯೂಸ್ಡ್ ಪರ್ಸನ್ ಯಾರಿದ್ದಾರೆ, ನಮ್ಮ ಇರೋ ಪ್ರಕಾರ, ಪ್ರಿಲಿಮಿನರಿ ಮಾಹಿತಿ ಪ್ರಕಾರ ಅವರು ಕೋಲಾರ ಜಿಲ್ಲೆ ಅವರು ಇರ್ತಾರೆ ಮತ್ತೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಏನೋ ಮ್ಯೂಸಿಕ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಈಗ ನಾವು FIR register ಮಾಡಿದ್ದೀವಿ, ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ.
ಪ್ರಕರಣ ದಾಖಲಿಸಿಕೊಂಡಿರೋ ಬಾಗಲಕೋಟೆ ಪೊಲೀಸರು ಸಿಂಗರ್ ಮೈಲಾರಿಗೆ ಬಲೆ ಬೀಸಿದ್ದಾರೆ. ಒಟ್ನಲ್ಲಿ ನೇಮು ಫೇಮು ತಲೆಗೇರ್ತಾ ಇದ್ದಂತೆ ಮಾಡಬಾರದನ್ನ ಮಾಡೋದಕ್ಕೆ ಹೋಗಿ ಮಣ್ಣು ತಿನ್ನೋ ಕೆಲಸ ಮಾಡ್ಕೊಂಡಿದ್ದಾನೆ. ಮಂಜುನಾಥ್ ತಳವಾರ, News18 Bagalkote.